ಆತ್ಮೀಯ ಸ್ಪರ್ಧಾರ್ಥಿಗಳೇ, ತಮಗೆಲ್ಲರಿಗೂ ಮತ್ತೊಮ್ಮೆ Mass Study Academy ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಹಾಗೆ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಕನ್ನಡ ಭಾಷಾ ಬೋಧನಾಶಾಸ್ತ್ರದ ಒಂದು ಸಂಭವನೀಯ ಮಾದರಿ ಪ್ರಶ್ನೆಗಳನ್ನು ಈಗ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೆ ಶೇರ್ ಮಾಡಿ. ಮೊದಲೇ ಪ್ರಶ್ನೆ ನೋಡಿ, ಭಾಷೆಯ ಶಾಶ್ವತ ರೂಪ ಯಾವುದು? ಆಪ್ಷನ್ ಎ ಬರಹ, ಆಪ್ಷನ್ ಬಿ ಗಟ್ಟಿ ವಾಚನ, ಸಿ ಮಾತುಗಾರಿಕೆ, ಆಲಿಸುವಿಕೆ. ಭಾಷೆಯ ಒಂದು ಶಾಶ್ವತ ರೂಪ ಯಾವುದಂತಂದರೆ ಆಪ್ಷನ್ ಎ ಬರಹ ಆಗಿದೆ. ಆಪ್ಷನ್ ಎ ಸರಿಯಾದ ಉತ್ತರ. ಇದು ಭಾಷೆಯ ಒಂದು ಶಾಶ್ವತ ರೂಪ ಆಗಿದೆ. ಓಕೆ, ನೆಕ್ಸ್ಟ್ ನೋಡಿ, ಮನಸ್ಸಿರುವ ಯಾವುದೇ ಪ್ರಾಣಿಯ ಅನುಭವದ ಅಭಿವ್ಯಕ್ತಿಯೇ ಭಾಷೆ ಎಂದು ಹೇಳಿದವರು ಯಾರು? ನೋಡಿ, ಈ ಸಲ ಈ ಒಂದು ಪ್ರ ವ್ಯಾಖ್ಯೆ ಭಾಳ ಸಲ ರಿಪೀಟ್ ಆಗಿದೆ, ಸರಿಯಾಗಿ ನೋಡ್ಕೊಳ್ಳಿ. ಆಪ್ಷನ್ ಎ ಬಂದುಬಿಟ್ಟು ಈಸ್ಲರ್ ಅಂತ ಇದೆ, B Plato, C Socrates, option D F D Saussure ಅಂತ ಇದೆ. ಇವರೆಲ್ಲ ನೋಡಿ, ಈಸ್ಲರ್ ಇರ್ಬೋದು, Plato, Socrates, F D Saussure ಇವರೆಲ್ಲ ಈ ಒಂದು ಭಾಷೆ ಬಗ್ಗೆ ಹೇಳಿಕೆಯನ್ನು ಕೊಟ್ಟವರು, ಹೌದಾ? ಹಾಗಾದರೆ ಈ ಒಂದು ಮನಸ್ಸಿರುವ ಯಾವುದೇ ಪ್ರಾಣಿಯ ಅನುಭವದ ಅಭಿವ್ಯಕ್ತಿಯೇ ಭಾಷೆ ಅಂತ ಹೇಳಿದವರು ಯಾರಂತಂದರೆ ಆಪ್ಷನ್ ಎ ಬಂದುಬಿಟ್ಟು ಈಸ್ಲರ್ ಅನ್ನುವರು ಈ ಒಂದು ವ್ಯಾಖ್ಯೆಯನ್ನು ಕೊಟ್ಟಿದ್ದಾರೆ. ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ದೈವಮೂಲ ಸಿದ್ಧಾಂತದ ಪ್ರಕಾರ ಭಾರತೀಯರ ದೈವ ಭಾಷೆ ಯಾವುದಾಗಿತ್ತು? Option A Kannada, B Sanskrit, Telugu, English. ದೈವ ಸಿದ್ಧಾಂತ ಅಥವಾ ದೈವಮೂಲ ಸಿದ್ಧಾಂತದ ಪ್ರಕಾರ ಭಾರತೀಯರ ಒಂದು ದೈವ ಭಾಷೆ ಯಾವುದಾಗಿತ್ತು ಹೇಳಿ? ಆಪ್ಷನ್ ಬಿ ಸಂಸ್ಕೃತ ಆಗಿತ್ತು. ಆಪ್ಷನ್ ಬಿ ಸರಿಯಾದ ಉತ್ತರ, ಆಪ್ಷನ್ ಬಿ. ಓಕೆ, ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ ಫೋರ್, ಶ್ರಮ ಪರಿಹಾರ ತತ್ವ ಸಿದ್ಧಾಂತದ ಪ್ರತಿಪಾದಕರು ಯಾರು? Option A Nairi, Leibniz, Plato, Wundt ಅಂತ ಕೊಟ್ಟಿದ್ದಾರೆ. ನೋಡಿ, ಈ ಶ್ರಮ ಪರಿಹಾರ ತತ್ವ ಸಿದ್ಧಾಂತದ ಪ್ರತಿಪಾದಕರು ಆಪ್ಷನ್ ಎ ನೈರಿ ಸರಿಯಾದ ಉತ್ತರ. ಹಾಗಿದ್ರೆ ಈ ಅನುಕರಣ ಸಿದ್ಧಾಂತದ ಪ್ರತಿಪಾದಕರು ಯಾರು ಅಂತ ಕೇಳಿದಾಗ ಲಿಬ್ನಿಜ್. ಹಾಗೆ ಅನ್ವೇಷಣಾ ಸಿದ್ಧಾಂತದ ಪ್ರತಿಕ ಪ್ರತಿಪಾದಕರೇ ಅಂತ ಕೇಳಿದಾಗ ವೂಂಟ್ ಆಗುತ್ತೆ. ಓಕೆನಾ? ಈ ಭಾಷಾ ಸಿದ್ಧಾಂತದ ಪ್ರ ಪ್ರತಿಪಾದಕರಲ್ಲಿ ನಾಯಿರಿ, ಲಿಬ್ನಿಜ್, ವೂಂಟ್ ಇವರೆಲ್ಲ ಬರ್ತಾರೆ. ಹಾಗಾದರೆ ಈ ಒಂದು ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಶ್ರಮ ಪರಿಹಾರ ತತ್ವ ಸಿದ್ಧಾಂತದ ಪ್ರತಿಪಾದಕರು ಆಪ್ಷನ್ ಎ ನಾಯಿರಿ. ಹಾಗೆ ಯಾರೆಲ್ಲ ಸ್ನೇಹಿತರೆ ಈ ವಿಡಿಯೋನ ನೋಡ್ತಾ ಇದ್ರ, ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ನಮಗೆ ಇನ್ನೂ ಹೆಚ್ಚಿನ ರೀತಿಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಹಾಗೆ ಶಿಕ್ಷಕರ ನೇಮಕಾತಿ ಪರೀಕ್ಷೆ ಈ ಥರ ಒಂದು ಹಲವಾರು ಎಕ್ಸಾಮ್ಸ್ಗಳ ಒಂದು ಪೂರ್ವ ತಯಾರಿಗಾಗಿ ನಮ್ಮ Mass Study Academy ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಐದನೇ ಪ್ರಶ್ನೆ ನೋಡಿ, ಈ ಕೆಳಗಿನವುಗಳಲ್ಲಿ ಯಾವ ಹೇಳಿಕೆ ತಪ್ಪಾಗಿದೆ? ಆಪ್ಷನ್ ಎ ಭಾಷೆಯು ಸಂಸ್ಕೃತಿಯ ಸೇತುವೆ, ಆಪ್ಷನ್ ಬಿ ಭಾಷೆಯು ಧ್ವನಿ ಸಂಕೇತಗಳ ಅರ್ಥಬದ್ಧವಾದ ವ್ಯವಸ್ಥೆ, ಭಾಷೆ ಒಂದು ಕೇವಲ ದೃಶ್ಯೋಪಕರಣ. ಆಪ್ಷನ್ ಡಿ ಭಾಷೆಯು ಒಂದು ಕೌಶಲ. ನೋಡಿ, ಇದರೊಳಗೆ ಯಾವ ಹೇಳಿಕೆ ತಪ್ಪಾಗಿದೆ ಅಂತಂದರೆ ಇದು ಭಾಷೆಯು ಸಂಸ್ಕೃತಿಯ ಸೇತುವೆಯಾಗಿದೆ, ಇದು ಸರಿಯಾಗಿದೆ, ಹೌದಾ? ಆಪ್ಷನ್ ಎ ಸರಿಯಾಗಿದೆ. ಭಾಷೆಯು ಧ್ವನಿ ಸಂಕೇತಗಳ ಅರ್ಥಬದ್ಧ ವ್ಯವಸ್ಥೆ, ಇದು ಸಹ ಹೇಳಿಕೆ ಸರಿಯಾಗಿದೆ. ಇದು ನೋಡಿ, ಭಾಷೆಯ ಒಂದು ಕೇವಲ ದೃಶ್ಯೋಪಕರಣ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ನೋಡಿ, ಭಾಷೆಯ ಒಂದು ಕೌಶಲ ಇದು ಸರಿಯಾಗಿದೆ, ಆದರೆ ಯಾವ ಸರಿಯಾಗಿಲ್ಲ ಹೇಳಿ ಇದರೊಳಗೆ? ಆಪ್ಷನ್ ಸಿ ಸರಿಯಾಗಿಲ್ಲ. ಭಾಷೆಯು ಕೇವಲ ದೃಶ್ಯೋಪಕರಣ ಆಗಿಲ್ಲ, ಹೌದಾ? ಇದು ಒಂದು ಸಂಸ್ಕೃತಿಯ ಸೇತುವೆಯಾಗಿದೆ. ಭಾಷೆಯು ಧ್ವನಿ ಸಂಕೇತಗಳ ಅರ್ಥಬದ್ಧವಾದ ವ್ಯವಸ್ಥೆಯಾಗಿದೆ. ಭಾಷೆಯ ಒಂದು ಕೌಶಲವಾಗಿದೆ. ಇವೆಲ್ಲ ಒಂದು ಭಾಷೆಯ ಒಂದು ಲಕ್ಷಣಗಳಲ್ಲಿ ಬರುತ್ತೆ, ಹೌದಾ? ಹಾಗಾದರೆ ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಭಾಷೆಯ ಉಗಮದ ಬಗ್ಗೆ ಇರುವ ದೈವಮೂಲ ಸಿದ್ಧಾಂತದ ಪ್ರಕಾರ ಭಾಷೆ ಹೀಗೆ ಉದ್ಭವವಾಗಿದೆ. ಈ ದೈವಮೂಲ ಸಿದ್ಧಾಂತ ಏನನ್ನು ಹೇಳುತ್ತೆ ಭಾಷೆ ಬಗ್ಗೆ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಬಂದ್ಬಿಟ್ಟು ಭಾಷೆ ಉದ್ಗಾರಗಳಿಂದ ಉಗಮವಾಗಿದೆ, ಭಾಷೆ ಅನುಕರಣೆಯಿಂದ ಬಂದಿದೆ, ಭಾಷೆ ಸೃಷ್ಟಿಕರ್ತನಿಂದ ಬಂದಿದೆ. ಆಪ್ಷನ್ ಡಿ ಯಾವುದೂ ಅಲ್ಲ. ನೋಡಿ, ಈ ದೈವಮೂಲ ಸಿದ್ಧಾಂತ ಏನು ಹೇಳುತ್ತೆ? ಪ್ರಮುಖವಾಗಿ ಭಾಷೆಯು ಸೃಷ್ಟಿಕರ್ತನಿಂದ, ಅಂದರೆ ದೇವರಿಂದ, ಸೃಷ್ಟಿಕರ್ತನಿಂದ ಈ ಒಂದು ಭಾಷೆಯು ಉಗಮವಾಗಿದೆ ಅಂತಂತೇಳಿ ಪ್ರತಿಪಾದಿಸ್ತದೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಈ ಕೆಳಗಿನವುಗಳಲ್ಲಿ ಭಾಷಾ ಬೋಧನೆಯ ಪ್ರಧಾನ ಉದ್ದೇಶ ಯಾವುದು? ಭಾಷೆಯನ್ನು ಬೋಧಿಸುವಂಥ ಒಂದು ಪ್ರಧಾನ ಉದ್ದೇಶ ಯಾವುದು ಅಂತ ಕೇಳ್ತಿದ್ದಾರೆ. ಆಪ್ಷನ್ ಎ ಬಂದ್ಬಿಟ್ಟು ಆಲಿಸುವ ಮಾತನಾಡುವ ಸಾಮರ್ಥ್ಯ ಬೆಳೆಸುವುದು, ಲಿಖಿತ ಅಭಿವೃ ಅಭಿವ್ಯಕ್ತಿ ಸಾಮರ್ಥ್ಯ ಬೆಳೆಸುವುದು, ಮೌಖಿಕ ಮತ್ತು ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯ ಬೆಳೆಸುವುದು, ಮೌಖಿಕ ಅಭಿವ್ಯಕ್ತಿ ಸಾಮರ್ಥ್ಯ ಬೆಳೆಸುವುದು. ನೋಡಿ, ಭಾಷಾ ಬೋಧನೆ ಒಂದು ಭಾಷೆನ ಬೋಧಿಸುವಂಥ ಒಂದು ಪ್ರಧಾನ ಉದ್ದೇಶ ಯಾವುದು ಅಂತ ಕೇಳಿದ್ರೆ ಆಪ್ಷನ್ ಸಿ ಮೌಖಿಕ ಮತ್ತು ಲಿಖಿತ ಎರಡನ್ನೂ ಸಹ ಎರಡು ಸಾಮರ್ಥ್ಯವನ್ನು ಬೆಳೆಸುವಂಥದ್ದಾಗಿದೆ. ಆಪ್ಷನ್ ಸಿ ಸರಿಯಾದ ಉತ್ತರ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ, ಈ ಕೆಳಗಿನವುಗಳಲ್ಲಿ ಶ್ರವಣೋಪಕರಣಕ್ಕೆ ಉದಾಹರಣೆ ಯಾವುದು? ನೋಡಿ, ಸರಿಯಾಗಿ ಪ್ರಶ್ನೆನ ನೋಡ್ಕೋಬೇಕು. ಈ ಥರ ಪ್ರಶ್ನೆಗಳು ಸಾಕಷ್ಟು ಸಲ ರಿಪೀಟ್ ಆಗ್ತವೆ. ಇಲ್ಲಿ ಶ್ರವಣ ಕೇವಲ ಶ್ರವಣೋಪಕರಣ ಅಂತ ಅಷ್ಟೇ ಹೇಳಿದ್ದಾರೆ, ದೃಕ್ ಶ್ರವಣೋಪಕರಣ ಅಥವಾ ಶ್ರವ್ಯೋಪಕರಣ ಅಂತ ಅಷ್ಟೇ ಹೇಳಿಲ್ಲ. ಇಲ್ಲಿ ನೋಡಿ, ಶ್ರವಣೋಪಕರಣಕ್ಕೆ ಕಪ್ಪು ಹೊಲಗೆ, ಫ್ಲ್ಯಾಶ್ ಕಾರ್ಡ್, ಮಿಂಚು ಪಟ್ಟಿ, ರೇಡಿಯೋ. ಅಂದರೆ ನಾವು ಕಿವಿಯಿಂದ ಕೇಳುವಂಥ ಒಂದು ಉಪಕರಣ ಯಾವುದು ಅಂತ ಕೇಳ್ತಿದ್ದಾರೆ. ಸರಿಯಾದ ಉತ್ತರ ಯಾವುದು ಹೇಳಿ? Option D radio. ಹಾಗಿದ್ರೆ ದೃಕ್ ಶ್ರವಣೋಪಕರಣಕ್ಕೆ ಒಂದು ಉದಾಹರಣೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಯಾರೆಲ್ಲ ಈ ಒಂದು ಒಂದು ವಿಡಿಯೋನ ನೋಡ್ತಾ ಇದ್ರೆ ದೃಕ್ ಶ್ರವಣೋಪಕರಣಕ್ಕೆ ಒಂದು ಉದಾಹರಣೆಯನ್ನು ನಿಮಗೆ ಕಮೆಂಟ್ ಮಾಡಿ ನಿಮ್ಗೆ ಗೊತ್ತಿದ್ದರೆ ತಿಳಿಸಿ, ಓಕೆನಾ? ನೆಕ್ಸ್ಟ್ ನೋಡಿ, ವಿಷಯವನ್ನು ಓದದೆ ಲೇಖನದ ವಿಶೇಷ ಶೀರ್ಷಿಕೆಗಳನ್ನು, ಮುಖ್ಯಾಂಶಗಳನ್ನು, ಇನ್ನಿತರೆ ಅಂಶಗಳನ್ನು ಮಾತ್ರ ಓದುವಂತಹ ಓದಿನ ಪ್ರಕಾರ ಯಾವುದು? ಮೌನ ಓದು, ಗಟ್ಟಿ ವಾಚನ, ಸೂಕ್ಷ್ಮ ವಾಚನ, ಗಾಢ ಓದು. ನೋಡಿ ಸ್ನೇಹಿತರೆ, ಇಲ್ಲಿ ಕೇವಲ ನೋಡಿ ಡೀಟೇಲ್ ಆಗಿ ಓದದೆ ಕೇವಲ ಶೀರ್ಷಿಕೆ ಹೆಡ್ಡಿಂಗ್ಸನ್ನು, ಹೆಡ್ಲೈನ್ಸ್ಗಳನ್ನು ಮಾತ್ರ, ಮುಖ್ಯಾಂಶಗಳನ್ನು ಮಾತ್ರ ಓದುವಂತಹ ಒಂದು ಓದಿನ ಪ್ರಕಾರ ಯಾವುದು? ಮೌನ ಓದು ಅಂತಂದರೆ ಮನಸ್ಸಿನಲ್ಲೇ ಓದೋದು, ಗಟ್ಟಿ ವಾಚನ ಅಂತಂದರೆ ಜೋರಾಗಿ ಓಜೋ ಓದೋದು, ಇನ್ನು ಗಾಢ ಓದೂ ಆಗೋದಿಲ್ಲ. ಯಾವುದು ಇನ್ನು ಯಾವುದು ಉಳಿತೇಳಿ? ಸೂಕ್ಷ್ಮ ವಾಚನ. ಉದಾಹರಣೆಗೆ ನೋಡೋದಾದ್ರೆ ನಿಮಗೆ ಲಗ್ನ ಪತ್ರಿಕೆ ಅಥವಾ ಮದುವೆ ಕಾರ್ಡ್ನಲ್ಲಿ ನೀವು ಕೇವಲ ಡೀಟೇಲಾಗಿ ಎಲ್ಲರೂ ಓದ್ತಾ ಹೋಗೋದಿಲ್ಲ. ಕೆಲವರು ಕೇವಲ ಯಾವಾಗ ಮದುವೆ ಯಾವಾಗಿದೆ ಕೆಲವು ಮುಖ್ಯಾಂಶಗಳನ್ನು ಮಾತ್ರ ಓದ್ತಾ ಹೋಗ್ತಾರೆ. ಅಂಥ ಓದು ಯಾವುದು ಅಂತ ಕೇಳಿದರೆ ಸೂಕ್ಷ್ಮ ವಾಚನ. ಆಪ್ಷನ್ ಸಿ ಸರಿಯಾದ ಉತ್ತರ ಆಗ್ತದೆ. ಓಕೆನಾ? ನೆಕ್ಸ್ಟ್ ನೋಡಿ, ಭಾಷಾ ಕಲಿಕೆಯಲ್ಲಿ ವಾಕ್ಯಗಳ ಸರಣಿ ರೂಪವನ್ನು ಅರ್ಥ ಮಾಡಿಕೊಳ್ಳುವುದು ಸಂಭಾಷಣೆಯ ಮೂಲಕ, ಸರಳವಾದ ವಾಕ್ಯಗಳನ್ನು ಬಳಸುವ ಮೂಲಕ, ಅರ್ಥಪೂರ್ಣ ವಾಕ್ಯಗಳನ್ನು ಮಕ್ಕಳಿಗೆ ಪರಿಚಯಿಸುತ್ತಾ ಓದು ಕಲಿಸುವುದು. ಆಪ್ಷನ್ ಡಿ ಯಾವುದೂ ಅಲ್ಲ ಅಂತ ಇದೆ. ನೋಡಿ, ಭಾಷಾ ಕಲಿಕೆಯಲ್ಲಿ ವಾಕ್ಯಗಳ ಸರಣಿ, ವಾಕ್ಯವನ್ನು ಸೆಂಟೆನ್ಸ್ಗಳನ್ನು ನಾವು ಕಲಿಸುವಂಥ ಒಂದು ಪ್ರಮುಖವಾದಂಥ ವಿಧಾನ ಅಥವಾ ಒಂದು ಅಂತಂತಂದರೆ ಆಪ್ಷನ್ ಸಿ ಅರ್ಥ ಅರ್ಥಪೂರ್ಣ ವಾಕ್ಯಗಳನ್ನು ಮಕ್ಕಳಿಗೆ ಪರಿಚಯಿಸುತ್ತಾ ಓದನ್ನು ಕಲಿಸುವಂಥದ್ದು. ಓಕೆ, ನೆಕ್ಸ್ಟ್ ನೋಡಿ, ಮಕ್ಕಳ ಕಲಿಕೆಯ ಬಲಗೊಳ್ಳುವುದನ್ನು ಪ್ರತಿಪಾದಿಸುವಂತಹ ತತ್ವ ಯಾವುದು? ಪುನರ್ಬಲನ ತತ್ವ, ಸಿದ್ಧತಾ ತತ್ವ, ಅಭ್ಯಾಸ ತತ್ವ, ಅನುಕರಣಾ ತತ್ವ. ಮಕ್ಕಳ ಕಲಿಕೆಯ ಬಲಗೊಳ್ಳುವುದನ್ನು ಪ್ರತಿಪಾದಿಸುವಂಥ ತತ್ವವೇ ಅದು ಅಭ್ಯಾಸ ತತ್ವ. ಓಕೆ, ನೆಕ್ಸ್ಟ್ ನೋಡಿ, ಪದ್ಯ ಬೋಧನೆಯ ನಾಲ್ಕನೆಯ ಹಂತ ಯಾವುದು? ಪದ್ಯ ಬೋಧನೆಯ ನಿಮ್ಗೆ ಗೊತ್ತಿದೆ, ನಿಮಗೆ ಪದ್ಯದ ಬೋಧನೆಯ ಪ್ರಕಾರಗಳಲ್ಲಿ ಖಂಡ ಪದ್ಧತಿ, ಅಖಂಡ ಪದ್ಧತಿ ಇವುಗಳ ಮೇಲೆ ಸಹ ಸಾಕಷ್ಟು ಸಲ ಕ್ವಶನ್ಸ್ಗಳಾಗಿದ್ದಾವೆ, ಅದನ್ನು ನೋಡ್ಕೊಳ್ಳಿ. ಹಾಗಾದರೆ ಇಲ್ಲಿ ನೋಡಿ, ಪದ್ಯ ಬೋಧನೆಯ ನಾಲ್ಕನೇ ಹಂತ. ಆಪ್ಷನ್ ಎ ಪೀಠಿಕೆ, ಬಿ ಉದ್ದೇಶ ನಿರೂಪಣೆ, ಪದ್ಯದ ಬೆಳವಣಿಗೆ, ಪುನರಾವರ್ತನೆ. ನೋಡಿ, ಇದರೊಳಗೆ ಯಾವುದು ಕೇಳ್ಬೋದು ನೋಡಿ, ಒಂದನೇ ಹಂತ ಯಾವುದು ಇದರೊಳಗೆ ಪೀಠಿಕೆ ಅನ್ನೋದು ಇದು ಒಂದನೇ ಹಂತ, ಇದು ಎರಡನೇ ಹಂತ, ಉದ್ದೇಶ ನಿರೂಪಣೆ ಎರಡನೇ ಹಂತ, ಮೂರನೇ ಹಂತ ಪದ್ಯದ ಬೆಳವಣಿಗೆ, ನಾಲ್ಕನೇ ಹಂತ ಯಾವ್ದು ಹೇಳಿ ಪುನರಾವರ್ತನೆ. ಹಾಗಿದ್ರೆ ಐದನೇ ಹಂತ ಯಾವುದಂತಂದ್ರೆ ಅದು ಗೃಹಪಾಠ, ಇದು ಐದನೇ ಹಂತ. ಹಿಂಗೂ ಕೇಳ್ಬೋದು, ಪದ್ಯ ಬೋಧನೆಯ ಐದನೇ ಹಂತ ಯಾವುದಂತ ಕೇಳಿದಾಗ ಅಥವಾ ಕೊನೆಯ ಹಂತ ಯಾವುದಂತ ಕೇಳಿದಾಗ ಗೃಹ ಕಾರ್ಯ ಅಂತಂತೇಳಿ ನೀವು ಅದನ್ನು ಚೂಸ್ ಮಾಡಬೇಕು. ಓಕೆ ಸ್ನೇಹಿತರೆ, ಇಲ್ಲಿಯವರೆಗೆ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಿಮಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಾದಲ್ಲಿ ನಮ್ಮ Mass Study Academy ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ ನಮಗೆ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಡಿ ಅಂತಂತ ಹೇಳ್ತಾ ಇಂದಿನ ಈ ಒಂದು ತರಗತಿನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.